ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಚಿತ್ರ ಸಂಗತಿಗಳ ಬಗ್ಗೆ ಮಾತಾಡೋದಾದರೆ, ಈಗ ನಾವು ವಿವಿಧ ದೇಶದ ಜನರನ್ನು ನೋಡ್ತಾ ಇರ್ತೀವಿ. ವಿವಿಧ ದೇಶದ ಜನರು ವಿವಿಧ ರೀತಿಯಲ್ಲಿ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ, ತಮ್ಮ ಅಭಿರುಚಿಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದನ್ನು ನೋಡುವಾಗ ನಮ್ಗೆ ಅನ್ನಿಸ್ತದೆ, ಅವ್ರು ಯಾಕೆ ಹಾಗೆ, ಇವ್ರು ಯಾಕೆ ಹೀಗೆ, ಇಂಡಿಯಾದವ್ರು ಯಾಕೆ ಹಾಗೆ, ಅಮೇರಿಕಾದವ್ರು ಯಾಕೆ ಹೀಗೆ, ರಷ್ಯನ್ರು ಯಾಕೆ ಹೀಗೆ, ಜಪಾನ್ದವ್ರು ಯಾಕೆ ಹೀಗೆ. ಹಾಗೆ ನೋಡ್ತಾ ಹೋಗುವಾಗ ಈಗ ರಷ್ಯಾ ದೇಶದ ಬಗ್ಗೆ ಮಾತಾಡೋದಾದರೆ, ರಷ್ಯಾ ದೇಶದವರು ದುಃಖವನ್ನು ಚೆನ್ನಾಗಿ ವ್ಯಕ್ತಪಡಿಸೋದ್ರಲ್ಲಿ ನಿಷ್ಣಾತರು ಅಂತ ಕೇಳ್ತೀವಿ. ಅಂದರೆ ದುಃಖವನ್ನು ವ್ಯಕ್ತಪಡಿಸೋದಾಗಿರ್ಬೋದು, ಚಿತ್ರಿಸೋದ್ರಲ್ಲಿ ತುಂಬ ಎಕ್ಸ್ಪರ್ಟು ರಷ್ಯನ್ನರು. ಹಾಗೆ ಇಟಲಿ ದೇಶದವರು ಸೌಂದರ್ಯ ಆಧಾರಕ ಆರಾಧಕರು, ಸೌಂದರ್ಯವನ್ನು ಸವಿಯುವಂಥವರು ಅಂತ ನೋಡ್ಬೋದು. ಹಾಗೆ ಜರ್ಮನ್ ದೇಶದವರು ನೋಡಿದ್ರೆ ಅವರು ಎಲ್ಲದರಲ್ಲೂ ದುರಾಸೆ, ಪ್ರತಿಯೊಂದರಲ್ಲೂ ದುರಾಸೆ ದುರಾಸೆಯನ್ನು ವ್ಯಕ್ತಪಡಿಸುವಂಥವ್ರು. ಹಾಗೆ ಇನ್ನೊಂದು ಕಡೆ ನಾವು ನೋಡ್ತಾ ಹೋದರೆ ಅರಬ್ಬಿ ದೇಶದವರು ಇರೋ ಈ ಅರೇಬಿಯನ್ಸ್ ಏನು ಅರಬ್ಬಿ ಕಂಟ್ರಿಯವ್ರು ಏನಂತೀವಿ, ಅವರು ಉತ್ಪ್ರೇಕ್ಷೆ, ಎಲ್ಲವನ್ನು ಕೂಡ ಉತ್ಪ್ರೇಕ್ಷೆಯಿಂದ ನೋಡ್ತಕ್ಕಂಥ ವ್ಯಕ್ತಿತ್ವ ಉಳ್ತಕ್ಕಂಥ ಜನ ಅಂತ ನಾವು ನೋಡ್ಬೋದು. ನೀವು ನೋಡ್ತಿರಲ್ಲ ಹೀಗೆ. ಹಾಗೆ ಈಜಿಪ್ಟ್ ದೇಶವನ್ನು ನೋಡಿದಾಗ ಅಲ್ಲಿನ ಪಿರಮಿಡ್ಸ್ ಎಲ್ಲ ನೋಡುವಾಗ ನಮಗೇನು ಅನಿಸ್ತದೆ, ಅವರು ತುಂಬ ರಹಸ್ಯಗಳನ್ನ ಕಾಪಾಡಿಕೊಳ್ಳೋರು, ರಹಸ್ಯಗಳನ್ನ ಭೇದಿಸೋರು. ಹಾಗೆ ಇಂಗ್ಲೆಂಡ್ ಅಥವಾ ಲಂಡನ್ ಅಥವಾ ಏನು ನಾವು ಈ ಇಂಗ್ಲೀಷ್ನವ್ರು ಏನಂತ ಕರಿತೀವಿ, ಅವರು ಅಧಿಕಾರ ಲಾಲಸೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವದವರು. ಯಾಕಂದರೆ ನಮ್ಮನ್ನು ಆಳಿದರಲ್ಲ ಆರು ಏಳ್ನೂರು ವರ್ಷ, ಅದನ್ನು ನೋಡುವಾಗ ಗೊತ್ತಾಗೋದಿಲ್ವೇ? ಇಂಗ್ಲೆಂಡ್ನವರು ಅಥವಾ ಬ ಈ ಇಂಗ್ಲೀಷ್ನ ಜನ ಅಧಿಕಾರಕ್ಕಾಗಿ ಆಸೆ ಪಡ್ತಕ್ಕಂಥವ್ರು. ಕೊನೆಯದಾಗಿ ನಾವು ಭಾರತೀಯರು, ನಮ್ಮನ್ನೆಲ್ಲ ನೋಡುವಾಗ ನಮ್ಮ ಒಂದು ವಿವಿಧತೆಯನ್ನು ನೋಡಿ, ಭಾರತದ ಕಲ್ಚರು ವಿವಿಧತೆಯನ್ನು ನೋಡುವಾಗ ನಾವು ವಿಪರೀತವಾಗಿ ದೈವಾರಾಧಕರು, ದೇವರನ್ನು ಆರಾಧಿಸ್ತಕ್ಕಂಥವ್ರು, ಭಕ್ತಿ ಉಳ್ಳ ವ್ಯಕ್ತಿತ್ವದವರು ಭಾರತೀಯರು ಅಂತ ಕರಿಬೋದಲ್ವ. ಅದ್ರ ಜೊತೆಗೆ ಸ್ವಲ್ಪ ನಾವು ಸಾಹಸಿ ಪ್ರವೃತ್ತಿ ಕಡಿಮೆ ಇದೆ, ಆದರೆ ಹಾಸ್ಯ ಪ್ರವೃತ್ತಿಯಲ್ಲಿ ನಾವು ಜಗತ್ತಿನಲ್ಲಿ ಟಾಪ್ ಅಂತ ಅನ್ಸ್ಕೋಬೋದಲ್ವೇ. ಇದು ಹೌದು ಜನರೇ, ವಿಚಿತ್ರ ಆದರೂ ಸತ್ಯ. <laughs> Thank you.